ಸ್ನೇಹಿತರೆ ನಮಸ್ಕಾರ. ನೀವು ದೊಡ್ಡದಾದಂತಹ ಶಿವಲಿಂಗಗಳನ್ನ ನೋಡಿರ್ತೀರಾ, ಪುಟ್ಟ ಪುಟ್ಟ ಶಿವಲಿಂಗಗಳನ್ನ ಕೂಡ ನೋಡಿರ್ತೀರಾ. ಆದ್ರೆ ವಿಶ್ವದ ಅತಿ ದೊಡ್ಡ ಏಕಶಿಲಾ ಶಿವಲಿಂಗವನ್ನ ನೋಡಿದ್ದೀರಾ? ಸ್ನೇಹಿತರೆ, ಈ ಒಂದು ಸ್ಟೋರಿಯನ್ನ ಕೇಳಿದ್ರೆ ಖಂಡಿತವಾಗಿಯೂ ಒಮ್ಮೆ ಆದ್ರೂ ನಿಮ್ಮ ಮೈ ಜುಮ್ ಅನ್ಸುತ್ತೆ. ಯಾಕಂದ್ರೆ ಈ ವಿಗ್ರಹ ಬರೋಬ್ಬರಿ 33 ಅಡಿ ಎತ್ತರ ಮತ್ತು 210 ಮೆಟ್ರಿಕ್ ಟನ್ ತೂಕದ ಗ್ರಾನೈಟ್ ಶಿಲ್ಪದಲ್ಲಿ ಶಿವಲಿಂಗದ ನಿರ್ಮಾಣವಾಗಿದೆ. ಹಾಗಾದ್ರೆ ವಿಶ್ವದ ಅತಿ ದೊಡ್ಡ ಏಕಶಿಲಾ ಶಿವಲಿಂಗದ ಹಿಂದಿನ ರಹಸ್ಯ ಏನು, ಇದರ ಹಿನ್ನೆಲೆ ಏನು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ವಿಶ್ವದ ಅತಿ ದೊಡ್ಡ ಏಕಶಿಲಾ ಶಿವಲಿಂಗ ಇದೀಗ ತಮಿಳುನಾಡಿನ ಮಹಾಬಲಿಪುರಂನಿಂದ ಬಿಹಾರದ ಚಂಪಾರಣ್ ಪ್ರದೇಶದಲ್ಲಿರ್ತಕ್ಕಂಥ ದೇವಾಲಯಕ್ಕೆ ಸಾಗಿಸುವ ಕಾರ್ಯಕ್ಕೆ ಆಲ್ರೆಡಿ ಚಾಲನೆ ಸಿಕ್ಕಿದ್ದು, ಬರೋಬ್ಬರಿ 25 ದಿನಗಳ ಪ್ರಯಾಣದಲ್ಲಿ 2100 ಕಿಲೋಮೀಟರ್ ಪ್ರಯಾಣಿಸುವ ಗುರಿಯನ್ನ ಹೊಂದಿದೆ. ಬರೋಬ್ಬರಿ 33 ಅಡಿ ಎತ್ತರ, 210 ಮೆಟ್ರಿಕ್ ಟನ್ ತೂಕದ ಏಕಶಿಲಾ ವಿಗ್ರಹ ಇದಾಗಿದ್ದು, ಬಿಹಾರದ ಪೂರ್ವ ಚಂಪಾರಣ್ನಲ್ಲಿ ನಿರ್ಮಾಣವಾಗ್ತಿರ್ತಕ್ಕಂಥ ವಿರಾಟ ರಾಮಾಯಣ ಮಂದಿರಕ್ಕೆ ಈ ಒಂದು ಶಿವಲಿಂಗ ರವಾನೆ ಆಗ್ತಿದೆ. ದೆಹಲಿ ಮೂಲದ ಕ್ರಿಸ್ ಮತ್ತು ವಿ ಸಂಸ್ಥೆಯು ಈ ಯೋಜನೆಯ ಉಸ್ತುವಾರಿಯನ್ನು ವಹಿಸಿಕೊಂಡಿತ್ತು. ಕಲಾತ್ಮಕ ಕರಕುಶಲತೆ ಮತ್ತು ಅತ್ಯಾಧುನಿಕ ಎಂಜಿನಿಯರಿಂಗ್ ಸಂಯೋಜನೆ ಈ ಶಿವಲಿಂಗದಲ್ಲಿದೆ. ತಿರುನಲ್ವೇಲಿ ಜಿಲ್ಲೆಯಿಂದ ಸುಮಾರು 300 ಟನ್ ಕಚ್ಚಾ ತೂಕದ ವಜ್ರದ ಗ್ರಾನೈಟ್ ಬ್ಲಾಕ್ ಅನ್ನ ಆಯ್ಕೆ ಮಾಡಿಕೊಂಡು 3 ವರ್ಷಗಳ ಕೆತ್ತನೆಗಾಗಿ ಈ ಒಂದು ಗ್ರಾನೈಟ್ ಅನ್ನ ಸಾಗಿಸಲಾಗಿತ್ತು. ಈ ಕಾರ್ಯವನ್ನ 73 ವರ್ಷದ ಹೇಮಲತಾ ಮತ್ತು ಹಿರಿಯ ಶಿಲ್ಪಿ ಲೋಕನಾಥ್ ಅವರು 24 ಸದಸ್ಯರ ಜೊತೆಗೂಡಿ ನಿರ್ಮಾಣ ಮಾಡಿದ್ದಾರೆ. ಇನ್ನು ಸ್ನೇಹಿತರೆ, ವಿಡಿಯೋ ಮುಂದುವರಿಸೋಕು ಮುಂಚೆ ಕರೆಂಟ್ ಬಿಲ್ ನೋಡಿ ಸುಸ್ತಾಗಿದ್ದೀರಾ? ಇಲ್ಲಿದೆ ಪರ್ಮನೆಂಟ್ ಸೊಲ್ಯೂಷನ್. ನಿಮ್ಮ ಮನೆಗೆ ಕೇಂದ್ರ ಸರ್ಕಾರದ PM Surya Ghar ಯೋಜನೆಯಡಿ ಸೋಲಾರ್ ಪ್ಯಾನಲ್ ಹಾಕಿಸ್ಕೊಳ್ಳಿ. 10 ಕಿಲೋವ್ಯಾಟ್ ವರೆಗೂ ಸೋಲಾರ್ ಅಳವಡಿಕೆ. ಇನ್ಮುಂದೆ ನಿಮ್ಮ ಕರೆಂಟ್ ಬಿಲ್ ಪೂರ್ತಿ 0 ಆಗತ್ತೆ. ಜೊತೆಗೆ 78,000 ರೂಪಾಯಿವರೆಗೂ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ. ಕರೆಂಟ್ ಬಿಲ್ ಕಟ್ಟೋದು ಸಾಕು ನಿಲ್ಲಿಸಿ, ಸ್ವಂತ ಕರೆಂಟ್ ಬಳಸೋದನ್ನ ಕಲಿಸಿ. ತಡ ಯಾಕೆ? ಓಂ ಪವರ್ನ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ಈಗ ವಿಡಿಯೋ ಮುಂದುವರಿಸೋಣ. ಇನ್ನು ಶಿವಲಿಂಗದಲ್ಲಿ ಒಂದಿಷ್ಟು ವಿಶೇಷತೆಗಳಿದೆ. ಅದರಲ್ಲೂ 3 ಸಾಂಪ್ರದಾಯಿಕ ಭಾಗಗಳು ಎಲ್ಲರ ಗಮನ ಸೆಳೀತಿದೆ. ಮೊದಲಿಗೆ ಚೌಕಾಕಾರದ ಬ್ರಹ್ಮಪೀಠ, ಅಷ್ಟಭುಜಾಕೃತಿಯ ವಿಷ್ಣು ಪೀಠ ಮತ್ತು ದುಂಡಗಿನ ಶಿವಪೀಠ ಇದೆ.
ತಳದಲ್ಲಿ ಕೆತ್ತಲಾಗಿರ್ತಕ್ಕಂಥ 1008 ಪುಟ್ಟ ಶಿವಲಿಂಗಗಳು ಈ ಒಂದು ಶಿವಲಿಂಗದ ವಿಶೇಷತೆಗಳಲ್ಲಿ ಒಂದಾಗಿದೆ. 3 ವರ್ಷಗಳ ಕೆತ್ತನೆಯ ನಂತರ ಇದೀಗ ಶಿವಲಿಂಗ ಅಂತಿಮವಾಗಿ ನಿರ್ಮಾಣಗೊಂಡಿದ್ದು ಬಿಹಾರದ ಪೂರ್ವ ಚಂಪಾರಣ್ಗೆ ರವಾನೆ ಮಾಡಲಾಗ್ತಿದೆ. 2026ರ ಆರಂಭದ ವೇಳೆಗೆ ಪಾಟ್ನಾದಿಂದ 120 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಚಕಿಯಾ ತಲುಪುವ ನಿರೀಕ್ಷೆ ಕೂಡ ಇದ್ದು, ಇದನ್ನ ವಿರಾಟ್ ರಾಮಾಯಣ ಮಂದಿರದಲ್ಲಿ ಸ್ಥಾಪನೆ ಮಾಡಲಾಗುತ್ತಂತೆ. ಶಿವಲಿಂಗದ ನಿರ್ಮಾಣಕ್ಕೆ ಸುಮಾರು 3 ಕೋಟಿ ರೂಪಾಯಿ ವೆಚ್ಚವಾಗಿದೆ ಅಂತ ಹೇಳಲಾಗ್ತಾ ಇದ್ದು, ಇದೀಗ ಮಹಾಬಲಿಪುರಂನಿಂದ ಬಿಹಾರದ ಚಕಿಯಾಗೆ 25 ದಿನಗಳ ಪ್ರಯಾಣದಲ್ಲಿ 2100 ಕಿಲೋಮೀಟರ್ ದೂರದ ಸವಾಲಿನ ಪ್ರಯಾಣವನ್ನ ವಿದುರ ಲಾಜಿಸ್ಟಿಕ್ಸ್ ಕೈಗೆತ್ತಿಕೊಂಡಿದ್ದು, 210 ಟನ್ ತೂಕ ತುಂಬಿದ ಬೋಯಿಂಗ್ 767 ವಿಮಾನಕ್ಕೆ ಇದು ಸಮಾನವಾಗಿದೆಯಂತೆ. ಸೊ ಹೀಗಾಗಿ ಕಂಪನಿ 96 ಚಕ್ರಗಳ ಹೈಡ್ರಾಲಿಕ್ ಟ್ರೇಲರ್ ಅನ್ನ ಕೂಡ ಬಳಸಿದ್ದು, ಈ ಟ್ರೇಲರ್ನಲ್ಲಿ ಒಂದಷ್ಟು ವಿಶೇಷತೆಗಳಿದೆ. ಅದೇನಪ್ಪಾ ಅಂತ ಹೇಳಿದ್ರೆ 12ರಿಂದ 14 ಜನ ಸಿಬ್ಬಂದಿಗಳಿದ್ದು 2 ಬೆಂಗಾವಲು ವಾಹನಗಳನ್ನು ಕೂಡ ಬಳಸಿಕೊಳ್ಳಲಾಗ್ತಿದೆ. 106 ಚಕ್ರಗಳ ವ್ಯವಸ್ಥೆ ಕೂಡ ಇದ್ದು, ಕಲ್ಲಿನ ಮೇಲಿನ ಒತ್ತಡ ತಪ್ಪಿಸೋಕೆ ಗಂಟೆಗೆ ಕೇವಲ 20 ಕಿಲೋಮೀಟರ್ ಒಳಗಡೆ ವೇಗದಲ್ಲಿ ಚಲಿಸುವಂತೆ ಎಲ್ಲ ಸೂಚನೆಯನ್ನ ನೀಡಲಾಗಿದೆ. 50 ಮರಳಿನ ಚೀಲಗಳ ಮೇಲೆ ಶಿವಲಿಂಗವನ್ನ ಇರಿಸಲಾಗಿದೆ, ತೂಕವನ್ನ ಮೇಂಟೈನ್ ಮಾಡೋಕ್ಕೋಸ್ಕರ. ಇನ್ನು ಎಂಜಿನಿಯರ್ಗಳು ಸೇತುವೆ, ಇಳಿಜಾರುಗಳು ಮತ್ತು ತಿರುವು ತ್ರಿಜ್ಯವನ್ನ ವೈಜ್ಞಾನಿಕವಾಗಿ ಮ್ಯಾಪ್ ಮಾಡಿ ದುರ್ಬಲ ಭಾಗಗಳನ್ನು ಕೂಡ ಬಲಪಡಿಸಿದ್ದಾರೆ. ಒಟ್ನಲ್ಲಿ 2023ರಲ್ಲಿ ಅಡಿಪಾಯ ಹಾಕಿದ ಈ ಯೋಜನೆ ತ್ವರಿತಗತಿಯಲ್ಲಿ ಮುಂದುವರಿತಾ ಇದ್ದು, 2026ಕ್ಕೆ ಇದು ಪೂರ್ಣಗೊಳ್ಳುವ ನಿರೀಕ್ಷೆ ಇದ್ದು, ಬೃಹತ್ ದೇವಾಲಯ ಮತ್ತು ಶಿವಲಿಂಗದ ಆಗಮನ ಬಿಹಾರದ ಪ್ರವಾಸೋದ್ಯಮದ ನಕ್ಷೆಯನ್ನ ಬದಲಾಯಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.